Chaava ಸಿನಿಮಾ ಇವತ್ತು ಬರೀ ಒಂದು ಸಿನಿಮಾವಾಗಿ ಅಷ್ಟೇ ಮುಖ್ಯವಾಗ್ತಾ ಇಲ್ಲ. ಇವತ್ತು ಅದು ನಮ್ಮ ಇತಿಹಾಸದಲ್ಲಿ ಆಗಿರುವಂತಹ ಅನೇಕ ಅನ್ಯಾಯಗಳು, ಇತಿಹಾಸಕಾರರು ಮಾಡಿರುವಂತಹ ಮೋಸಗಳು, ದಗಾಕೋರತನ ಇವೆಲ್ಲವನ್ನೂ ಕೂಡ ಓಪನ್ ಮಾಡ್ತಿರುವಂಥ ಒಂದು ಚಿತ್ರ. ಆ ಕಾರಣಕ್ಕೋಸ್ಕರವಾಗಿ ಈ ಚಿತ್ರ ಹೆಚ್ಚು ಚರ್ಚಿತವಾಗ್ತಾ ಇರೋದು. ಮಾನಗೆಟ್ಟ ಇತಿಹಾಸಕಾರರು ಬಚ್ಚಿಟ್ಟ ಸತ್ಯವನ್ನು ಅದರ ಮೇಲೆ ಬೆಳಕು ಚೆಲ್ಲುವ ಪ್ರಯತ್ನ ಈ ಸಿನಿಮಾದ್ದು. ಮಿತ್ರರೇ, ನಮ್ಮ ಈ ಇತಿಹಾಸಕಾರರಿಗೆ ಈ ರೋಗ ಹೇಗೆ ಬಡಿತು ಅನ್ನೋದರ ಬಗ್ಗೆ ಒಂದು ಬೆಳಕು ಚೆಲ್ಲುವ ಪ್ರಯತ್ನವನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ನೀವು ತಪ್ಪದೆ ನಮ್ಮ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಮಿಸ್ ಮಾಡದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ದುರದೃಷ್ಟಕರ ಸಂಗತಿ ಅಂದರೆ ನಮ್ಮಲ್ಲಿ ಅನೇಕ ಹಿಂದೂಗಳು ದೇಶಕ್ಕೂ ನಿಷ್ಠರಾಗಿರಲಿಲ್ಲ, ಧರ್ಮಕ್ಕೂ ನಿಷ್ಠರಾಗಿರಲಿಲ್ಲ. ಸ್ವಾರ್ಥ, ಹಣ, ಲಾಲಸೆ ಮತ್ತು ಅವರ ಹಪಹಪಿತನ ಇವುಗಳ ಕಾರಣದಿಂದಾಗಿ ಅನೇಕ ದುರಂತಗಳು ನಡೆದಿರೋದು ನಮಗೆ ಈಗ ಇತ್ತೀಚೆಗೆ ತಿಳಿದು ಬರುತ್ತಿರುವಂತಹ ಇತಿಹಾಸ. ದುರದೃಷ್ಟಕರ ಸಂಗತಿ ಎಂದರೆ ಈ ಹಣಕ್ಕಾಗಿ, ಈ ಲಾಭ ಬಡುಕತನಕ್ಕಾಗಿ ಇವೆಲ್ಲವನ್ನು ಇತಿಹಾಸದ ಸತ್ಯವನ್ನು ಬಚ್ಚಿಟ್ಟ ಸ್ವಾತಂತ್ರ್ಯೋತ್ತರದ ಇತಿಹಾಸಕಾರರು ಅದೇ ಮಾಡಿದ ಹೀನ ಕೃತ್ಯ. ಅದರಲ್ಲೂ ನಾವು ಬರೀ ಇತಿಹಾಸಕಾರರಲ್ಲದೆ ನಮ್ಮಲ್ಲಿ ಸೋ ಕಾಲ್ಡ್ ಇಂಟೆಲೆಕ್ಚುಯಲ್ಸು ಅಥವಾ ನಮ್ಮ ರಂಗಭೂಮಿ, ಸಿನಿಮಾ, ನಾನು ಅನೇಕ ವೀಡಿಯೋಗಳಲ್ಲಿ ಈ ಬಗ್ಗೆ ಹೇಳ್ತಿದ್ದೀನಿ, ಹೇಳಿದ್ದೀನಿ. ಮತ್ತು ದುರದೃಷ್ಟಕರ ಸಂಗತಿ ಅಂದರೆ ನಮ್ಮ ನಮ್ಮ ದೇಶದ, ನಮ್ಮ ಹಿಂದೂ ಸಂಸ್ಕೃತಿಯ ಮಹಾನ್ ರಾಜ ಮಹಾರಾಜರುಗಳ ಅವರ ಹೋರಾಟ, ಅವರ ಇತಿಹಾಸವನ್ನೇ ಬಚ್ಚಿಟ್ರು. ಮಹಾತ್ಮ ಗಾಂಧಿ ಆಗಲಿ ಅಥವಾ ನೆಹರು ಆಗಲಿ ಅವರ ದೊಡ್ಡ ಕೊಡುಗೆ ನಮ್ಮಲ್ಲಿ ಅಂಥದ್ದೇನೂ ಇಲ್ಲ. ಕೊನೆ ಕೊನೆಯ ಕೆಲವಷ್ಟು ವರ್ಷಗಳ ಸ್ವಾತಂತ್ರ್ಯ ಹೋರಾಟವನ್ನಷ್ಟೇ ನಾವು ಓ ಅದೇ ಸ್ವಾತಂತ್ರ್ಯ ಹೋರಾಟ ಅಂದ್ಕೊಂಡಿದ್ದು. ಆದರೆ ಇತ್ತೀಚಿನ ಇತಿಹಾಸಕಾರರು ನಮಗೆ youtube ಚಾನಲ್ನಲ್ಲಿ ನಾವು ನೋಡ್ತೀವಿ, ಅನೇಕ ಇತಿಹಾಸಕಾರರು ಮಾತಾಡೋದನ್ನು ನೋಡಿದರೆ ನಮ್ಮಲ್ಲಿ ಸ್ವಾತಂತ್ರ್ಯ ಹೋರಾಟದ ಕೇಂದ್ರ ಸ್ಥಾನ ಮತ್ತು ಅದರ ಪ್ರಧಾನ ವಿಷಯಗಳನ್ನೇ ನಾವು ಬಚ್ಚಿಟ್ಟು ಮುಚ್ಚಿಟ್ಟು ನಾವು ಅದು ಎಲ್ಲೂ ಜನಕ್ಕೆ ತೋರಿಸಲೇ ಇಲ್ಲ. ಔರಂಗಜೇಬ್ ನಾಟಕ ಮಾಡ್ತೀವಿ, ಟಿಪ್ಪು ಸುಲ್ತಾನ್ ನಾಟಕ ಮಾಡ್ತೀವಿ, ತುಘಲಕ್ ನಾಟಕ ಮಾಡ್ತೀವಿ, ಓ ಅದ್ಭುತ ಮಹಾನ್ ನಾಯಕ ಅಕ್ಬರ್ ಅಂತ ಹೇಳ್ತೀವಿ, ಶಹಜಾನ್ ಹೇಳ್ತೀವಿ. ಆದರೆ ನಾವೆಲ್ಲೂ ನಮ್ಮ ಯೂನಿವರ್ಸಿಟಿಗಳನ್ನು ಕಟ್ಟಿದಂಥ ಹರ್ಷವರ್ಧನ್ ಬಗ್ಗೆ ಆಗಲಿ, ಅಥವಾ ಕೃಷ್ಣರಾಜ ಒಡೆಯರ್ ಬಗ್ಗೆ ಆಗಲಿ, ಅಥವಾ ಇನ್ ಪುಲಿಕೇಶಿ ಬಗ್ಗೆ ಆಗಲಿ, ಇಂತಹ ಮಹಾನ್ ರಾಜ ಮಹಾರಾಜಗಳ ಬಗ್ಗೆ, ಅವರ ಸಾಹಸದ ಬಗ್ಗೆ, ಅವರು ದೇಶಕ್ಕಾಗಿ ಮಾಡಿದ ವಿಷಯದ ಬಗ್ಗೆ ನಾವು ಮಾತಾಡೋದೇ ಇಲ್ಲ. ಹಿಂದೂ ಸಮಾಜದ ಬಹುದೊಡ್ಡ ಕೊರತೆ ಯಾವುದು ಅಂದರೆ ಈ ಬೌದ್ಧಿಕ ದಿವಾಳಿತನ ಮತ್ತು ಹಪಹಪಿತನ. ಆ ಕಾರಣದಿಂದ ಹಿಂದೂ ಸಮಾಜ ಏನು ಅನುಭವಿಸಿದ್ರು, ಏನು ನಷ್ಟ ಆದರೂ ನೋ ಪ್ರಾಬ್ಲಮ್. ಅವ್ರಿಗೇನಿದ್ರು ಅವಾರ್ಡ್ ಬರಬೇಕು, ದುಡ್ಡು ಬರಬೇಕು, ಹೆಸರು ಬರಬೇಕು, ಪ್ರಚಾರ ಗಿಟ್ಟಿಸ್ಕೋಬೇಕು. ಒಂದು ವ್ಯವಸ್ಥಿತವಾದ ಒಂದು ಈ ಟೀಮು ಅದು ಅದು ಏನು ಮಾಡ್ತು ಅಂದರೆ ಇಡೀ ಸಮಾಜದ ಸ್ವಾಸ್ಥ್ಯವನ್ನೇ ಕೆಡಿಸಿಬಿಡ್ತು. ದುರದೃಷ್ಟಕರ ಸಂಗತಿ ಅಂದರೆ ನಮ್ಮಲ್ಲಿ ಬಂದಂಥ ಇನ್ಸ್ಟಿಟ್ಯೂಷನ್ಗಳೇನಿದ್ದಾವೆ ಅಥವಾ ಶೈಕ್ಷಣಿಕ ಸಂಸ್ಥೆಗಳೇನಿದ್ದಾವೆ, ಅವು ಕೂಡ ಎಲ್ಲೂ ನಾವು ನಾವು ಎಂಥ ಮಕ್ಕಳನ್ನು ಸಮಾಜಕ್ಕೆ ಕೊಡಬೇಕು, ಎಂಥ ಯುವಕರನ್ನು ಹುಟ್ಟಾಕಬೇಕು, ಸಮಾಜ ಮುಂದೆ ಹೆಂಗೆ ಬೆಳಿಬೇಕು ಅನ್ನೋದ್ರ ಬಗ್ಗೆ ಇವು ಆ ಪ್ರಯತ್ನವನ್ನು ಮಾಡಲಿಲ್ಲ. ಆ ಯೋಚನೆಯನ್ನು ಮಾಡದೇ ಇರೋದು ಒಂದು ದೊಡ್ಡ ದುರಂತ. ಯಾರೋ ಕೆಲವು ಇತಿಹಾಸಕಾರರು ಮುಟ್ಟಾಳರು, ಅದು ಅವ್ರು ಏನೋ ಇದು ಮಾಡಿದ್ರು, ಅದನ್ನು ನಾವು ಎಜುಕೇಷನ್ ಲೆವೆಲಲ್ಲಿ ಇಂಪ್ಲಿಮೆಂಟ್ ಮಾಡಬೇಕಿದ್ರೆ ನಾವು ನಮ್ಮ ಎಜುಕೇಷನ್ ಇದಕ್ಕೆ ನಮ್ಮ ಸಿಸ್ಟಮಿಗೆ ಅದು ಎಷ್ಟು ಪೂರಕ ಮತ್ತು ಪ್ರೇರಕ ಮತ್ತು ಅದು ನಾವು ಮುಂದೆ ಎಂಥ ಪ್ರಜೆಗಳನ್ನು ಸೃಷ್ಟಿ ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಸಾಮಾನ್ಯ ಕಲ್ಪನೆಯೂ ಕೂಡ ನಮ್ಮ ಕನಿಷ್ಠ ಕಲ್ಪನೆ ಆಗಲಿ ಚಿಂತನೆ ಆಗಲಿ ಇಲ್ಲದೆ ಹೋಗಿರುವಂಥದ್ದು ಬಹಳ ದುರದೃಷ್ಟಕರ. ಸಂಬಳ ಬರಬೇಕು, ದುಡ್ಡು ಬರಬೇಕು, ನಾವು ಆರಾಮಾಗಿರಬೇಕು, ನಮ್ಮ ಮಕ್ಕಳು ಆರಾಮಾಗಿರಬೇಕು, ನಾವು ಐಷಾರಾಮಿಯಾಗಿ ಬದುಕಬೇಕು. ಈ ಬದುಕಿನಲ್ಲಿ ಇಡೀ ದೇಶ, ಇಡೀ ದೇಶ ಸಂಸ್ಕೃತಿ ಮತ್ತು ನಮ್ಮ ಇತಿಹಾಸವನ್ನು ಬಲಿ ಕೊಟ್ಟ ಜನ ನಮ್ಮಂಥ ಮೂ ನಮ್ಮಂಥ ಮೂರ್ಖರು ಇನ್ಯಾರೂ ಇಲ್ಲ. ಮಿತ್ರರೇ, ನೀವು ಇತಿಹಾಸ ಓದಿದಿರೋ ಬಿಟ್ಟರೋ ಏನೋ ಗೊತ್ತಿಲ್ಲ, ಆದರೆ ಒಂದು ಸಾರಿ ಈ Chaava ಫಿಲ್ಮನ್ನು ನೀವು ತಪ್ಪದೇ ನೋಡಿ. ದೇಶ ಮತ್ತು ಧರ್ಮ ಅಂತ ಏನದನ್ನು ನೋಡಬೇಕು ಅಂತಂದರೆ ನೀವೊಮ್ಮೆ ಈ ಸಿನಿಮಾವನ್ನು ನೀವು ನೋಡಲೇಬೇಕು. Thank you, ಧನ್ಯವಾದಗಳು. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.